ಏ ಮಾವಿನ ಹಣ್ಣು ಕೆಟ್ಟ ಹೊಂಟವ ಏನು ಸುಡ್ಗಾಡ ಹಬ್ಬ ಆಗಿ ಹೋತು. ಅಲ್ಲ, ಕಂಬ ಕುತ್ಕೊಂಡು ಏನು ಮಾಡಾಕತ್ತೀರಿ ಇಲ್ಲಿ? ಮತ್ತೆ ಯಾರಿಗಾರ ಕಾಳು ಹಾಕಾಕತ್ತೀರಿ ಹೆಂಗೆ?
ಏಯ್ ಚೀ ಕಪ್ರಗೇಡಿ ಬೆತ್ತನ್ ನನ್ನಂತ ಶ್ರೀರಾಮಚಂದ್ರ ಅಂತ ಗಂಡ ಹಿಂಗಂತೀಯಲ್ಲ, ಬಾಯ ಹುಳ ಬಿದ್ದಾವ ನಿಂಗೆ. ಟಿವಿ ನೋಡ್ಬೇಕು, ರಿಮೋಟ್ ಎಲ್ಲಿಡ್ರಿ ಅತ್ತಿ ಸೊಸೆ ಸೇರಿ.
ಏ ಏನು ಟಿವಿ ನೋಡಿ ದೊಡ್ಡ ಪ್ರಧಾನಮಂತ್ರಿ ರಾಷ್ಟ್ರಪತಿಯಾಗಿ ಸರ್ಕಾರ ನಡೆಸೋದು ನಿಂತೈತಿ. ಇದರ ಚೆನ್ನಾಗಿ ನಡೆಸುವಲ್ರಿ, ಯಾಕರ ಹರ್ಷ ಏನಾಕತೈತಿ ಇವ್ರೊಂದು.
ಏ ನಾನೆಲ್ಲಿ ರಾಷ್ಟ್ರಪತಿ ಪ್ರಧಾನಮಂತ್ರಿ ಆಗಲಿ, ನೀನಾರ ಆದ್ರೆ ನಡಿತೈತಿ, ಬರೋಬ್ಬರಿ ಆಳ್ವಿಕೆ ಮಾಡ್ತಿ. ಹಾಂ.
ಏ ಬಿಟ್ರೆ ಬಾ ಮಾತಾಡ್ತೀರಿ ಬಿಡಿ ನೀವು. ಹಾಂ, ನಾವು ಧಾರಾವಾಹಿ ನೋಡ್ಬೇಕು, ಬರೀ ನಿಮ್ದಾತಲ್ಲ. ಅಹಮದಾಬಾದ್ನ್ಯಾಗ ವಿಮಾನ ಬಿತ್ತು, ಅಲ್ಲಿ ಆಸ್ಟ್ರೇಲಿಯಾದ ಸೈಕ್ಲೋನ್ ಬಂತು, ಇಲ್ಲಿದು ಬಂತು, ಅವ್ನು ಹಂಗೆ ಮಾಡಿದ, ಇವನು ಹಿಂಗೆ ಮಾಡಿದ, 24 ಗಂಟೆನೂ ಅದೇ.
ವಾರ್ತಾ ನೋಡ್ಬೇಕು, ವಾರ್ತಾ ನೋಡ್ರೆ ಜಗತ್ತಿನ ಸುದ್ದಿ ಯಾರು ತಿಳಿತೈತಿ, ಗೊತ್ತೈತೆ ನಿಂಗೆ?
ಏ ಜಗತ್ತಿನ ಸುದ್ದಿ ತಿಳ್ಕೊಂಡು ಜಗತ್ತಾಳದ್ ನಿಂತಿಲ್ಲಪ್ಪ ನಮಗೆ. ನೀ ಕೂತ್ಕೊಂಡು ಮುಚ್ಕೊಂಡು ನಾವು ಧಾರಾವಾಹಿ ನೋಡಬೇಕು.
ಏನು ಹತ್ತಿ ಅಂಟಿಗೆ ಇದ್ದಂಗೆ ಅದಿ, ಕೂತ್ಕೊಂಡು ಕೂತ್ಕೊಂಡು ಟಿವಿ ನೋಡೋದು ತಿನ್ನೋದು, ಟಿವಿ ನೋಡೋದು ತಿನ್ನೋದು, ಆಟ ಮೈಯಾರ ಕರಗಸದನ.
ಏನ ಮಾತೆತ್ತಿದ್ರೆ ಹತ್ತಿ ಅಂಡಿಗೆ ಪತ್ತಿ ಅಂಡಿಗೆ ಅಂತಿರ್ಲ. ಹಾಂ, ಇದು ನಮ್ಮ ಅಪ್ಪನ ಮನೆ ತಿಂದು ಹೆಪ್ಪು, ನಿಮ್ಮ ಮನ್ಯಾಗ ಬಂದಲ್ಲ.
ಏಯಪ್ಪ ದೇವ್ರೇ, ಏನು ಧಾರಾವಾಹಿ ಅಂತ ಮಾಡ್ತೀರೋ ಏನೋ ಪುಣ್ಯಾತಮ್ರ ನೀವು. ಜೀ ಕನ್ನಡದವರು, ಕಲರ್ಸ್ ಕನ್ನಡದವರು, ಸ್ಟಾರ್ ಸುವರ್ಣದವರು, ಇವ್ರ ಕಲಗ ಸಾಕಾಗೈತೆ ನಮ್ಗೆ. ಆ ಧಾರಾವಾಹಿ ನೋಡಿ ನೋಡಿ ಅರ್ಧ ಇವ್ರು ಹಾಳಾಕಾರ. ಅದೇನು ಕಲಿಬೇಕು ಅದನ್ನು ಬಿಟ್ಟು ಬಾಕಿದೆಲ್ಲನೂ ಕಲಿತಾರೆ ನೋಡು.
ಏ ದ್ಯಾಮಮ್ಮ, ಏನು ಏನು ಮಾಡಾಕತ್ತಿ? ಬಾರ ಯವ್ವ ಭಾಗ್ಯ, ಬಂದೆ, ಬಾ ಬಾ ಬಾ. ಟೈಮ್ ಆತ, ಅದಕ್ಕೆ ಕುಂತಿದ್ದೆ. ಎದಕ್ಕೆ ಟೈಮ್ ಆತ ಬೇ? ಏ ಯಾಕ ನೀ ಧಾರಾವಾಹಿ ನೋಡಲ್ಲ ಸಂಜೆಗೆ? ಜೀ ಕನ್ನಡದವು, ಕಲರ್ಸ್ ಕನ್ನಡದವು ನೋಡ್ತಾನೆ ಯವ್ವ ನಾನು, ಅದಕ್ಕೆ ಬಂದೆ. ಯಾಕೆ ನಮ್ಮ ಮನ್ಯಾಗ ಮಳೆ ಬರೋದಕ್ಕೆ ಏನ ಆ ಡಿಶ್ ಬುಟ್ಟಿ ತಿರ್ಗಾಡಿಸ್ಬೇಕು, ಅದನ್ನು ಸಿಗ್ನಲ್ ನೋ ಸಿಗ್ನಲ್ ಅಂತ ಬರಾಕತ್ತೈತಿ, ಅದಕ್ಕೆ ನಿಮ್ಮ ಮನೆಗೆ ಬಂದೆ.
ಹಗ್ಗ ನಾವು ಇದನ್ನು ಇಲ್ಲಿಗೆ ಬಂದ ಧಾರಾವಾಹಿ ನೋಡೋಕೆ. ಇನ್ನು ನಾನು ನೋಡ್ದೆ ಹಂಗೆ ಆತು ನ್ಯೂಸ ನ್ಯೂಸ.
ಹೌದಾ, ಚಲೋ ಆತು, ಬಾಯ್ ಬಾ ಬಾ ಕೂತ್ಕ. ಈ ನಮ್ಮ ಮನ್ಯಾಗ ನಿನ್ನೇನೋ ವಿಮಾನ ಬಿದ್ದೈತಿ, ಅದನ್ನು ನೋಡ್ಬೇಕು ಇದನ್ನು ನೋಡ್ಬೇಕಂತಿದ್ರೆ ಅದ ಜಗಳ ಮಾಡಾಕತ್ತೈತಿ. ಏ ಬಿಡ್ರಿ ಅಜ್ಜಾರ, ಅದನ್ನೇ ನೋಡ್ತೀರಿ, ಧಾರಾವಾಹಿ ನೋಡ್ರಿ ಒಂದು ಸ್ವಲ್ಪ.
ಯವ್ವ ನೋಡ್ಬಿಡ್ರ, ನೀವೇ ನೋಡ್ಬಿಡ್ರವ ಧಾರಾವಾಹಿನ.
ಕೂತ್ಕ ಕೂತ್ಕ.
ಏ ಅಮ್ಮ, ಏ ಅಜ್ಜಿ, ನಂಗೆ ರಿಮೋಟ್ ಅಜ್ಜಿ, ನಾನು ಫೋನ್ ನನ್ನ ಪೋಗೋ ನೋಡಬೇಕು.
ಹಾಂ ಬಾಯಪ್ಪ, ಬಂದೆ. ನೀವೊಬ್ಬ ಉಳ್ದೈತಿ. ಅವ ನಿಮ್ಮ ಅಜ್ಜ ವಾರ್ತಾ ನೋಡ್ಬೇಕು ಅಂತಾನೆ, ನೀನು ಪೋಗೋ ನೋಡ್ಬೇಕು ಅಂತಿ. ನಿಂಗೊಂದು ಸ್ವಲ್ಪ ಓದ್ಬೇಕು ಬರಿಬೇಕು ಅನ್ನೋದು ಐತಿಲ್ಲ?
ಬರೀ ನಿಮ್ಮ ಧಾರಾವಾಹಿ ನೋಡ್ಬೇಕೇ ನೀವು?
ಅಲ್ಲ ತಮ್ಮ, ತಲೆ ಅಂತ ಬಳಸ್ಕೊಂಡಿ, ನಾಮ ಬೇರೆ ಹಾಕಂದು ಹೋಗಯಪ್ಪ, ಚಂದಾಗಿ ಓದ್ಕೊ ಹೋಗ. ಆ ಪೋಗೋ ಏನು ನೋಡ್ತಿದ್ದಿ?
ಯಾ ಚಿಕ್ಕವ, ಸುಮ್ ಕೂತ್ಕೊಳ ನೀನು.
ಹೋಗಿ ಹೋಗಿ ರೂಮ್ನ್ಯಾಗ ಓದ್ಕ, ಇಲ್ಲ ಆಟ ಆಡ್ಕ. ನಾ ಧಾರಾವಾಹಿ ನೋಡ್ಬೇಕು. ಬರೇ 3 ಹೊತ್ತು ನೀವು ಹಂಗೆ ಒಬ್ರು ಕ್ರಿಕೆಟ್, ಒಬ್ರು ಪೋಕೋ, ಒಬ್ರು ವಾರ್ತಾ ಅನ್ಕಂತ ಇಲ್ಲಿ ಒಬ್ಬಡ್ದ ಸುಮ್ಮನೆ.
ಇವು ಯಾವ ಇವು ಹೆಂಗಸರು?
ಅಜ್ಜ, ರಿಮೋಟ್ ನಿಂಗೂ ಸಿಗಲ್ಲ ನಂಗೂ ಸಿಗಲ್ಲ ಬಾ. ನಾಳೆಯಿಂದ ರಿಮೋಟ್ ತಗೊಂಡು ಕೊಡ್ತೀನಿ, ನಿನ್ನ ಹತ್ರನೇ ಇಟ್ಕೋಬೇಕು. ಎಲ್ಲಿ ಯಾರಿಗೆ ಕೊಡಬೇಡ, ಮುಚ್ಚಿಟ್ಕೋಬೇಕು ನೋಡು. ಆ ನಮ್ಮವ್ವನ ರಿಮೋಟ್ ಎಲ್ಲಿ ಇಟ್ಟಾಳ ನೋಡಿ ಬರ್ತಾನಂಗಿನ.
ಆತ್ಲೆ ತಮ್ಮ, ಹಂಗೆ ಮಾಡೋಣ. ನೀನೊಂದು ಸ್ವಲ್ಪ ಹೊತ್ತು ನಾನೊಂದು ಸ್ವಲ್ಪ ಹೊತ್ತು ನೋಡೋಣ ಅಂತ ಇವ್ರಿಗೆ ಮಸ್ತ್ ಆಟ ಆಡಿಸ್ಬೇಕು. ಆ ನಿಮ್ಮವ್ವ ರಿಮೋಟ್ ಎಲ್ಲಿ ಇಟ್ಕೊತಾಳ ನೋಡಕ್ಕೆ.
ನೋಡುವ, ನಿನ್ನ ಮೊಮ್ಮಗ ಬೈದ ಕೂಡಲೇ ಸುಮ್ಮದ. ನಮ್ಮ ಮನ್ಯಾಗ ಅದಾವ, ಒಂದು ತಟಗೂ ಮಿಸ್ಗಾಡಲ್ಲ. ಏ ಲಲ್ಲಿ ಪಲ್ಲಿ ಬಾಯಿಲಿ, ಎಲ್ಲೈತಿ ರಿಮೋಟ್? ಅಯ್ ಕರೆದ್ರಿ ಇತ್ತರ? ಯಾಕ ಕೇಳಿಸ್ಲಿಲ್ಲೇನ? ರಿಮೋಟ್ ತಗೊಂಬ. ಓ, ಟೈಮ್ ಎಷ್ಟಾತು? ಧಾರಾವಾಹಿ ಹತ್ತ ಟೈಮ್ ಆತಲ್ಲ. ಇವ್ರ ನೋಡ್ತಾರ, ನಾ ಯಾಕೆ ಹೋಗ್ಬಿಡ್ದೆ? ಏ ಭಾಗ್ಯಕ್ಕ, ಯಾಕ ನಮ್ಮ ಮನೆ ಬಂದಿಲ್ಲ ಟಿವಿ ನೋಡಕ? ತಗೋವ, ನಮ್ಮ ಮಳೆ ಇಲ್ಲ ಹೇಳಿ, ಸಿಗ್ನಲ್ ಇಲ್ಲ, ಹಂಗೆ ಬಂದೆ. ಏನು ಮತ್ತೆ ಮಾವಿನ ಹಣ್ಣು ಇಟ್ಕೊಂಡು ಕುಂತಿದ್ಲು, ಮುಂದೆ ಮೆಣಸಿನ್ಕಾಯಿ ಇಟ್ಕೊಂಡು ಕುಂತಾಳ. ಹಂಗೆ ಹೇಳು. ತಗೋರಿ ಅತ್ತೀರ, ರಿಮೋಟ್ ಕೇಳಿದ್ರಲ್ಲ, ತಗೋರಿ, ಹಚ್ಕೋರಿ, ತಗೋರಿ ತಗೋರಿ. ಎಲ್ಲ ಮೋಣಿ ಎಷ್ಟಾರ ಸೊಕ್ಕಲೆ ನಿನಗೆ. ನನಗೆ ಟಿವಿ ಹಚ್ಚಾಕ ಬರಲ್ಲ, ನಿನಗೆ ಹಚ್ಚಾಕ ಬರ್ತೈತಿ ಅಂತ ನಿನಗೆ ಮಸ್ಕ ಹೊಡೆದ್ರೆ ನನ್ನ ಹತ್ರನ ಗಮಕ್ ಗಿಮಿಕ್ ತೋರಿಸ್ತೀಯೇನು? ಹಚ್ಚ, ಬಾಯಿ ಮುಚ್ಕೊಂಡು ಹಚ್ಚ ಟಿವಿನ. ಹೌದು, ಎಲ್ಲಾನು ಕಲ್ತಿರಿ, ಒಂದು ಯಾಕೆ ಕಲಿವಲ್ರಿ? ಹಚ್ಚ ಹಚ್ಚಿರಿ, ತಗೋರಿ, ಹಚ್ಚಿರಿ. ಹಾಂ, ಭಾಗ್ಯ ಅದಾಳ ಇಲ್ಲಿ, ಜಾಸ್ತಿ ನಾಟಕ ಮಾಡಬೇಡ. ಹಚ್ಚ, ಮರ್ಯಾದಿಂದ ಟಿವಿ ಹಚ್ಚ. ಹಾಂ, ನೆನಪಿರಲ್ಲ ನನಗೆ, ಯಾವ್ದಾರ ಬಟನ್ ಒತ್ತಿ ಏನಾರ ಆದೀತಿ ಹೇಳಿ ಸುಮ್ಮನಿರ್ದೆ. ಹಚ್ಚ, ಕಲರ್ಸ್ ಕನ್ನಡ ಹಚ್ಚಲ ಯಾಕೆ? ಹಾಂ, ಹಚ್ಚ ಹಚ್ಚ. ಯಾ ಕಲರ್ಸು ಇಲ್ಲ, ಪಿಲ್ಲರ್ಸ್ ಇಲ್ಲ, ಚಲೋ ಮಾತಿನ ಜೀ ಕನ್ನಡ ಹಚ್ಚ. ನಾ ಅಮೃತಧಾರೆ ಸೀರಿಯಲ್ ನೋಡ್ಬೇಕು. ಭೂಮಿಕಾಗ ಸೀಮಂತ ಮಾಡಾಕತ್ತಾರ ಈಗ, ಚಲೋ ಮಾತಿನ ಅದನ್ನ ಹಚ್ಚ.
ನೋಡಿ, ಯಾ ನಮ್ಮನೆ ಗುದ್ದಾಡ್ತಾವ ನೋಡು. ಅತ್ತೆ ಒಂದು ನೋಡ್ಬೇಕಂತತಿ, ಸೊಸೆ ಒಂದು ನೋಡ್ಬೇಕಂತತಿ.
ನೀವು ಬಾಯ ಮುಚ್ಕೊಂಡು ಸೋಮ್ ಕುತ್ಕೋರಲ್ಲಿ. ಇದು ಒಂದು ಅದೇನದು ಅಮೃತಧಾರೆ ಧಾರಾವಾಹಿ. ನಾನು ಇದನ್ನ ನೋಡ್ಬೇಕಂತಂದ್ರೆ ಇವ್ರೇನು ಅಮೃತಧಾರೆ ಧಾರಾವಾಹಿ ಅಂತಾರೆ. ಭಾಗ್ಯಲಕ್ಷ್ಮಿ ಒಳಗೆ ಪೂಜಾನ ಮದುವೆದು ಏನಾಕತಿ ಅಂತ. ಹಚ್ಚಲೇ, ಬೇಡಾಡಿ, ಬೇಡ ಬೇಡ, ಹಚ್ಚ. ಭಾಗ್ಯ, ನಿನಗೆ ಇಷ್ಟ ಅಲ್ಲನ? ಇವ ಬಂದಿರೋದ ಬೇರೆಯವ್ರ ಮನೆಗೆ, ಆಕಿಗೆ ಇಷ್ಟ ಅಂತ ಅಕ್ಕಿದು ಹೇಳಿದ್ರೆ ಅಕ್ಕಿ ಸಿಟ್ಟು, ಈಕಿದ ಅಕ್ಕಿ ಸಿಟ್ಟು. ಹಾಂ, ನೀವು ಯಾಕೆ ಹಚ್ತೀರ ಅದನ್ನ ನೋಡ್ತಾನೆ. ಹಚ್ಚಿರ ಹಚ್ಚಿರಿ. ಹಾಂ, ಬಂತು ನೋಡಿ. ನನ್ನೊಲವ ಅಮೃತಧಾರೆ ಅಮೃತಧಾರೆ. ಏನು ದೊಡ್ಡ ಶ್ರೇಯಾ ಘೋಷಾಲ್ ಹಾಡ್ದಂಗೆ ಹಾಡ್ತಾರೆ ನೋಡಿ, ಅಮೃತಧಾರೆ.
ಅಲ್ಲ, ಆ ಟಿವ್ಯಾಗ ಧಾರಾವಾಹಿ ಹಾಡು ಅವ್ರರ ಹಾಡಲಿ, ನಿನ್ನರ ಹಾಡು, ಒಟ್ಟು ಸುಮ್ಮ ಕುತ್ಕೊಂಡು ನೋಡ್ಲ.
ಇಲ್ಲಿ ನೋಡ್ರಿ, ಸೀರಿಯಸ್ ಆಗಿ ಹೇಳ್ತೇನೆ, ಧಾರಾವಾಹಿ ಹತ್ತತ್ತ. ಇನ್ನು ನೀವು ಮಾತಾಡೋದಿದ್ರೆ ಅದು ಹೋಗ್ರಿ ಆತ.
ಅಲ್ಲ, ಇವು ಇವ ವಟ ವಟ ಅಂತವಲ್ಲ, ಆಗೋದು ಮುಂದೆ ಮುಂದೆ ಮಾತಾಡ್ತಾವೆ. ಇವು ನನಗೆ ಎದ್ದು ಹೋಗಂತದಲ್ಲ ಇದು.
ಇದೇನು ಬಿಡ್ರಿ ಐತಿ ಧಾರಾವಾಹಿ, ಬರೀ ಅದ. ಆಕಿ ಭಾಗ್ಯಮ್ಮ ಸರಿಯಾಗ್ಯಾಳ ಸರಿಯಾಗಿಲ್ಲ ನಂಗೆ ನಾಟಕ ಮಾಡ್ತಾಳೆ. ಅದು ಬರೇ ಅಕ್ಕಿದು ಬರೀ ತೀಟಿ ಹೇಳೋದ ಅದ ಇದೆ. ಹಾಂ, ಏನಾರ ಯಾಕಾಗವಲ್ಲ ಆಕಿರು. ಈಗೆಲ್ಲ ಗೊತ್ತಾಗ ಹಂತಕ್ಕೆ ಬಂದೈತಿ. ಆನಂದ್ ಎಲ್ಲ ಪತ್ತೆ ಹಚ್ಚಾಕ್ತಾನೆ, ಸುಮ್ ಕೂತ್ಕೊಂಡು. ಹೌದಾ ಅಕ್ಕ? ಹೌದು ನೋಡು, ಆನಂದ್ ಎಲ್ಲ ಯಾರೋ ಪೊಲೀಸರಿಗೆ ಹಿಡಿದು ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದು ಮಾಡ್ಯಾನ. ಈಗ ಸೀಮಂತ ಟೈಮ್ನಾಗ ಗೊತ್ತಾಕತಾನೆ ಎಲ್ಲ. ಹೌದು, ಅವನು ಪಾಪ ಎಷ್ಟು ಕಷ್ಟ ಕೊಡ್ತಾವ. ಮೊನ್ನೆ ಎಣ್ಣೆ ಹಾಕಿ ಕೆಡವಾಕ ನೋಡಿದ್ಲಕ್ಕಿನ ಬಸರದಕ್ಕಿನ, ಮತ್ತು ಇವತ್ತು ಪಾಟ್ ತಲೆ ಮೇಲೆ ಕೆಡವಾಕ ಹೋಗಿದ್ಲಲ್ಲ. ಅಯ್ಯೋ ಅಯ್ಯೋ ಪಾಪ, ಅಯ್ಯೋ ಪಾಪವ. ಆ ಧಾರಾವಾಹಿಯರಿಗೆ ಪಾಪ ಪಾಪ ಅಂತಾರೆ, ನನಗೇನು ಕಡಿಮೆ ತ್ರಾಸ ಕೊಡ್ತಾರೆ? ಇವರು ಅವ್ರಂಗ ಅದಾರ ನೋಡು. ಏ, ನೀವು ಹಂಗಾದಿರಿ ಬಿಡ್ರಿ ಅತ್ತಿ. ಏನಂದಲ್ಲೇ, ನಾನು ಅವ್ರಂಗದಾನ, ಶಕುಂತ್ಲ ನಂಗದಾನ ನಾನು? ಹೇ, ಹಂಗೆ ಹೇಳಿಲ್ರಿ, ದಪ್ಪ ಗಿಪ್ಪ ನೋಡಕ್ಕೆ ಶಕುಂತ್ಲ ನಂಗೆ ಅದಿರಿ ಅಂತ ಹೇಳಿದೆ. ಏ, ಭಾಳ ಒಳ್ಳೆಯವ್ರು ನೀವು ಕರೆ ಅಂದ್ರೆ. ನೋಡಿ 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 ಭಾಗ್ಯ ನೋಡು, ನಾನು ಅವ್ರಂಗ ಅಂತ ಇಂಡೈರೆಕ್ಟಾಗಿ ಹೇಳಕತ್ತಾಳ, ಮತ್ತು ದಪ್ಪ ಇರೋದಕ್ಕಂತಾನೆ ಅಂತಾಳೆ. ಹೌದು, ನಿನ್ನ ಮಾತು ಈಕಿಗೆ ಸರಿ ಅನಿಸುತ್ತಾನ?
ಆಕಿ ಮಾತು ನಿನಗೆ ಇಲ್ಲಿ ಬಿಡ ಯವ್ವ, ಆಕಿ ಧಾರಾವಾಹಿಗೆ ಅಂತ ಹೇಳ್ಬಿಟ್ಟು ಹೋಗಲಿ. ಇಲ್ಲ ಅಲ್ಲಿ ಹಂಗೆ ಏನೇನ್ರ ಹೇಳ್ತೀಯಲ್ಲ, ಸುಮ್ಮನೆ ನೋಡು. ತೀರ ಅಡ್ವರ್ಟೈಸ್ ಬಂದಾಗಾರ ಬೇರೆ ಹಚ್ಚಲೇನ್ರಿ? ಇಲ್ಲ ನೋಡಿ, ಇಲ್ಲ, ಧಾರಾವಾಹಿ ಮುಗಿಯೋವರೆಗೂ ಅಡ್ವರ್ಟೈಸ್ ಬರಲಿ, ಬೇಕಾದ್ದು ಬರಲಿ, ಕರೆಂಟ್ ಹೋಗಲಿ, ಚೇಂಜ್ ಮಾಡಂಗಿಲ್ಲ ಅಂದ್ರೆ ಮಾಡಂಗಿಲ್ಲ, ಮುಗೀತು ಈಗ. ಇನ್ನು ಆಕೆ ಭಾಗ್ಯ ಮುಗ್ ನೋಡಲ್ಲಿ ಕುತ್ತಿಗೆ ಹಿಡಿದು ಹೇಳಾಕತ್ತಾಳ ಶಕುಂತ್ಲ, ನೀ ಏನಾರ ಬಾಯಿ ಬಿಟ್ಟಿ ಅಂದ್ರೆ ನಿನ್ನ ಮಗ ನಿನ್ನ ಸೊಸೆ ಎಲ್ಲರನ್ನ ಸಾಯಿಸ್ತೀನಿ ಅಂತ. ದೇವ್ರೆ, ನಿಮಗೂ ಒಬ್ರು ಅಂತಾರೆ ಯಾರು ಇರ್ಬೇಕಿತ್ತು. ಏ ರಿಮೋಟ್ ಇಟ್ಕೊಂಡು ಏನು ಸೌಂಡ್ ಹೆಚ್ಚು ಕಡಿಮೆ ಮಾಡ್ತೀನಿ, ನಾಟಕ ಮಾಡ್ತೀನಿ, ಇಡಿಸ ಕೆಳಗಡೆ ಅದನ್ನ. ಇಲ್ರಿ, ಕೆಳಗಿಟ್ರೆ ಮತ್ತು ಮಾವಾರು ತೊಗೊಂಡ್ಬಿಡ್ತಾರೆ ನೋಡ್ರಿ ರಿಮೋಟ್. ನೋಡ್ರಿ ನೋಡ್ರಿ ಅಲ್ಲದೆ ಮುಗೀತು. ಭೂಮಿಕಾ ನೀರು ತರ ಕಳ್ಸಾಳ, ಭೂಮಿಕಾ ನೀರು ತಗೊಂಬರ್ತದ್ಲಿ, ಇವತ್ತು ಇಲ್ಲಿಗೆ ಮುಗಿಸ್ಬಿಡ್ತಾರೆ ಆಕೆ ಹೊಟ್ಟೆ ಹಿಡ್ಕೊಂಡು. ಅತ್ತೆಯರ ನೀವು ನಿಜ ಅನ್ಕಂದ್ರೇನ್ರಿ ಸುಳ್ಳ? ಅವರು ಹೊಟ್ಟೆಗೆ ಬಟ್ಟೆ ಕಟ್ಕೊಂಡು ಹಂಗೆ ಮಾಡಾಕತ್ತಾರ್ರಿ, ಹಿಂಗೆ ಎತ್ತತ್ತೇನು ತೋರ್ಸಾಕತ್ತಾರ. ಹೌದು ಹೌದು, ನೀವು ಒಬ್ಬೇಕ್ ಚಾಣಾಕ್ ನೋಡು, ನಂಗೇನು ಗೊತ್ತಿಲ್ಲ, ನನಗೂ ಗೊತ್ತದೆ. ಹ್ಞೂ ನೋಡು, ಅಕ್ಕಿ ಅಂತ ಸೊಸೆ ಇರ್ಬೇಕು ನೋಡಿ ಕಲ್ತ್ಗ ಆಕಿನ. ಏ ನೀವು ನೋಡಿ ಕಲ್ತ್ಗರ್ರಿ, ಭಾಗ್ಯಮ್ಮ ಅಂತ ಅತ್ತಿರ್ಬೇಕು. ಇದ್ರ ಮಣ್ಣ ಬಡಿಯ ಮಕ್ಕಕ್ಕ ಎಲ್ಲದನ್ನು ನನಗೆ ಉಲ್ಟಾ ಹೇಳ್ತದಲ್ಲ. ಇವ ನಿಮ್ಮ ಅತ್ತಿ ಸೊಸಿದ ಇಬ್ಬರದು ಜಗಳನ ಹೊಣ ತಗೊಂಡು ಧಾರಾವಾಹಿ ನೋಡಿದಂಗೆ ಆಗಲಿಲ್ಲ ನಿಮ್ಮ. ಇಲ್ಲ ಭಾಗ್ಯಕ್ಕ ಸುಮ್ ಕೂತ ನೀನು. ಹ್ಞೂ ನೋಡಲ್ಲಿ ಮುಗೀತು ಈಗ, ನಾ ಹೇಳಲಿಲ್ಲ ನೋಡದೆ. ಭೂಮಿಕಾ ಹಿಂಗೆ ನೀರು ಹಿಡ್ಕೊಂಡು ಬರ್ತದ್ದಂಗೆ ಹೊಟ್ಟೆ ಹಿಡ್ಕೊಂಡು ಅಲ್ಲಿಗೆ ಮುಗಿಸ್ರು, ಮತ್ತೆ ನಾಳೆ ಇದನ್ನೇ ಅರ್ಧ ಭಾಗ ಮಾಡ್ತಾರೆ, ಮುಗೀತಲ್ಲಿಗೆ. ಓ ಪಾಪವ್ವ, ನೋಡೋದು ಹೊಟ್ಟೆ ಹಿಡ್ಕೊಂಡು ಹ್ಯಾಂಗೆ ಹಿಡ್ಕೊಂಡು ಬರ್ತೈತಿ. ನಮ್ಮ ಮನ್ಯಾಗೂ ಅದಾವ, ಯಾರು ಬಸರು ಇಲ್ದವ್ರು ಮಾಡ್ದಂಗೆ ಮಾಡ್ತಾವೆ. ಏ ಬಿಡ ಡ್ಯಾಮಮ್ಮ, ನೀನು ಹಂಗದಿ, ಅದು ಸುಳ್ಳು ತೋರಿಸ್ತಾವ ಹಂಗೆ.
ಯಪ್ಪ, ಧಾರಾವಾಹಿ ನೋಡಿದ್ದಂತೂ ಏನೂ ಅರ್ಥ ಆಗಲಿಲ್ಲ. ಬರೀ ಅವ್ರ ಮಾತು ಕೇಳೋದು ನೋಡಿ, ಹೆಂಗಸ್ರದ್ದು ಹಿಂಗೆ ನೋಡಿ ಧಾರಾವಾಹಿ ನೋಡಕತ್ರ ಅವ್ರಿಗಿಂತ ಮುಂದೆ ಇವರೇ ಎಲ್ಲ ಹೇಳ್ತಾರ. ಪಾಪ ಒಂದು ಹನಿ ವಾರ್ತಾ ನೋಡಕ್ಕೆ ಬಿಡಲಿಲ್ಲ ಅದ ನಿನ್ನ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಮನೆ ಒಳಗೆ ಹೆಣ್ಮಕ್ಳು serailcomedy ಹೆಂಗಿರ್ತೈತಿ ಅನ್ನೋದು ಇವತ್ತು ವಿಡಿಯೋ ಮುಖಾಂತರ ತೋರಿಸಿದ್ವಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಎಲ್ಲರ ಮನೆಗೆ ಹಿಂಗಿದ್ದೇ ಇರ್ತೈತಿ. ಕೆಲವರು ಕ್ರಿಕೆಟ್ ಅಂತಾರೆ, ಮಕ್ಕಳಿದ್ರೆ ಚಿಂಟು ಪೋಗೋ ಅಂತಾರೆ, ವಯಸ್ಸಾದವ್ರು ನ್ಯೂಸ್ ಅಂತಾರೆ, ಹೆಂಗಸರು ಕಾಮಿಡಿ ಕಿಲಾಡಿ ಅಲ್ಲಲ್ಲ ಧಾರಾವಾಹಿಗಳನ್ನ ಬೇಡ್ತಾರೆ. ಹಿಂಗೆ ಕಾಂಪಿಟೇಷನ್ ನಡೀತಿರ್ತೈತ್ರಿ. ಅದ್ರದ್ದು ಒಂದು ಕಾಮಿಡಿ ತೋರ್ಸಾಕತ್ತೀವಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಏಪ್ಪ ಮುಗ್ದೇ ಹೋತು ಈ ಧಾರಾವಾಹಿ ಹತ್ತಿದಾಗ ನಮ್ದು ಕಲರ್ಸ್ ಕನ್ನಡದನ್ನು ಮುಗಿದು ಹೋತು. ಇನ್ನೇನು ನೋಡೋದು ಆತಲ್ಲ, ಮುಗೀತು. ರಿಮೋಟ್ ಇಲ್ಲೇ ಇಡ್ತಾನೆ ನೋಡಿ ತಗೋರಿ. ಏ ರಿಮೋಟಲ್ಲಿ ಇಡಬೇಡ, ರಿಮೋಟಲ್ಲಿ ಇಟ್ಟರೆ ಕದಕನಾರು ಭಾಳ ಜನ ಅದಾರ ನಮ್ಮ ಮನ್ಯಾಗ. ಈಗ ನಿನ್ನ ಮಗ ಬಂದು ಹೋಗ್ಯಾನ, ಭಾಗ್ಯ ಬಂದದ್ದೆ ಹೋಗ ಹಚ್ಚದ ಹಚ್ಚಂತ ಬೈದು ಕಳಿಸೀನಿ, ತೆಗೆದಿಡದನ್ನ.
ಅಲ್ಲ, ನೀವು ನೋಡ್ತಿದ್ದಾಗ ನೋಡ್ಬೇಕು ಬೇಡ, ನಾವು ರಿಮೋಟ್ ಮುಚ್ಚಿ ಮುಚ್ಚಿಟ್ಕೊಂತಿರಲ್ಲ ಸಣ್ಣ ಹುಡ್ರಂಗೆ. ಅಲ್ಲವ ಲಲಿತಾ, ನೀನು ಹಂಗದಿ ಬಿಡ ನಿನ್ನ.
ಇಲ್ರಿ ಮಾವರ, ಮತ್ತು ನಾನು ಕಲರ್ಸ್ ಕನ್ನಡದ ಒಂದರ ಧಾರಾವಾಹಿ ನೋಡೋಣ ಅಂದ್ರೆ ಅದಕ್ಕೆ ನೀರು ಬಿಟ್ಲಲ್ರಿ ಅತ್ತಿ.
ಹೋಲ್ ಬಿಡು, ಎಲ್ಲಾರ ಹೋಗ್ತೀನಿ ಊರ ಮುಂದೆ ಬೇಜಾರು ಕಳ್ಕೊಂಬರ್ತೀನಿ.
ಹೋಗಿ ಹೋಗ್ರಿ, ಮೊದ್ಲ ಕೆಲಸ ಮಾಡಿ ನಡ್ರಿ. ನಾನು ಹೊಕ್ಕೇನ್ರಿ, ಕೆಲಸ ಐತೆ ಒಳಗೆ. ಭಾಗ್ಯಕ್ಕ ನಾ ಹೊಕ್ಕೇನಮ್ಮ, ನಾನು ಹೊಂಟೆ ನಡೀವ.